Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
Karnataka bandhನ ಬಿಸಿ ಕರಾವಳಿಗೆ ತಟ್ಟಿಲ್ಲ. ಯಾಕೆಂತ ಹೇಳಿದ್ರೆ ಯಾವುದೇ ರೀತಿಯ ಸಂಘಟನೆಗಳು ಇಲ್ಲಿ ಪ್ರತಿಭಟನೆಗಾಗ್ಲಿ ಬಂದ್ಗಾಗ್ಲಿ ಯಾವುದೇ ರೀತಿ ಪರ್ಮಿಷನ್ ಅನ್ನ ಕೇಳಿ ಜಿಲ್ಲಾಡಳಿತದ ಮೊರೆ ಹೋಗಿಲ್ಲ, ಮತ್ತೆ ಪೊಲೀಸ್ ಇಲಾಖೆಯ ಭದ್ರತೆಯನ್ನ ಕೇಳಿ ಪೊಲೀಸ್ ಇಲಾಖೆಗೆ ಮನವಿಯನ್ನ ಕೊಟ್ಟಿಲ್ಲ. ಸದ್ಯಕ್ಕೆ ಎಂದಿನಂತೆ ಇವತ್ತು ಜನಜೀವನ ಇರುವಂತದ್ದು ಇಲ್ಲಿ ನೋಡ್ಬೋದಾಗಿದೆ. ಎಲ್ಲ ರೀತಿಯಲ್ಲಿ ಅಂಗಡಿ ಮುಂಗಟ್ಟುಗಳು, ಹೋಟೆಲ್ಗಳು ಎಲ್ಲ ಕೂಡ ಓಪನ್ ಆಗಿರುವಂತದ್ದು. ಜನರು ಎಂದಿನಂತೆ ತಮ್ಮ ತಮ್ಮ ಕೆಲಸಗಳಿಗೆ ಹಾಜರಾಗ್ಲಿಕ್ಕೆ ಇಲ್ಲಿ ಎಲ್ಲ ರೀತಿಯಲ್ಲಿ ಬಂದಿರುವಂತದ್ದನ್ನ ನಾವಿಲ್ಲಿ ನೋಡ್ಬೋದಾಗಿದೆ. ಹೋಟೆಲ್ ಮುಂಗಟ್ಟುಗಳು ಮತ್ತೆ ಏನು ಅಂಗಡಿ ಮುಂಗಟ್ಟು ಸೇರಿದಂತೆ ಎಲ್ಲ ರೀತಿಯ ಜನಜೀವನ ನಾರ್ಮಲ್ ಆಗಿದೆ. ಮತ್ತೆ ಆಟೋ, ಟ್ಯಾಕ್ಸಿ ಮತ್ತೆ ಖಾಸಗಿ ಬಸ್ಗಳ ಸೇವೆಯಲ್ಲೂ ಕೂಡ ಯಾವುದೇ ರೀತಿ ವ್ಯತ್ಯಯ ಆಗಿಲ್ಲ. ಯಾಕೆಂತ ಹೇಳಿದ್ರೆ ಏನು ಸಾಕಷ್ಟು ಜನರು ತಮ್ಮ ತಮ್ಮ ಪ ಏನು ದೈನಂದಿನ ಚಟುವಟಿಕೆಯಲ್ಲಿ ತೊಡಗಿರುವಂಥದ್ದು. ಆಟೋಗಳನ್ನ ಮತ್ತೆ ಬೇರೆ ಬೇರೆ ಬಸ್ ಮತ್ತೆ ಖಾಸಗಿ ಬಸ್ಗಳನ್ನ ಹಿಡಿದು ತಮ್ಮ ತಮ್ಮ ಕೆಲಸಕ್ಕೆ ಹೋಗುವಂಥದ್ದು ಸಾಮಾನ್ಯವಾಗಿ ಎಂದಿನಂತೆ ದೃಶ್ಯಗಳು ಕೂಡ ಕಂಡು ಬರ್ತಾ ಇರುವಂಥದ್ದು. ಸೊ ಇದು ಕೇವಲ ಮಂಗಳೂರು ಮಾತ್ರ ಅಲ್ಲ, ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲಾ ತಾಲೂಕುಗಳಲ್ಲೂ ಕೂಡ ಇದೇ ರೀತಿಯ ಒಂದು ಚಿತ್ರಣ ಇವತ್ತು ಕಂಡು ಬಂದಿದೆ. ಯಾಕೆಂತ ಹೇಳಿದ್ರೆ ಬಂದ್ಗೆ ಇಲ್ಲಿ ಯಾವುದೇ ರೀತಿ ಬೆಂಬಲ ಸಿಕ್ಕಿಲ್ಲ. ಕೇವಲ ನೈತಿಕ ಬೆಂಬಲವನ್ನ ಕೊಟ್ಟು ಏನು ಈ ಬಂದು ಬಂದ್ಗೆ ನೈತಿಕ ಬೆಂಬಲವನ್ನ ಮಾತ್ರ ಕೊಡ್ತೀವಿ ಅಂತ ಹೇಳಿ ನಿನ್ನೆನೆ ಒಂದು ಖಾಸಗಿ ಬಸ್ ಮಾಲೀಕರ ಸಂಘ ಇರ್ಬೋದು, ಎಲ್ಲ ಸಂಘಟನೆಗಳು ಕೂಡ ನಿರ್ಧಾರ ಮಾಡಿರುವಂಥದ್ದು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾವುದೇ ರೀತಿ ಬಂದ್ ಆಗಿಲ್ಲ. ಇವತ್ತು ಎಂದಿನಂತೆ ಆ ಜನಜೀವನ ಸಹಜವಾಗಿರುತ್ತೆ. ಸೊ ಯಾವುದೇ ರೀತಿ ಪ್ರತಿಭಟನೆಗಳಾಗಿರ್ಬೋದು, ಸೊ ಅಲ್ಲಲ್ಲಿ ಯಾವುದೇ ರೀತಿ ಅಹಿತಕರ ಘಟನೆಗಳು ಕೂಡ ಸಂಭವಿಸಲ್ಲ. ಯಾಕೆ ಅಂತ ಹೇಳಿದ್ರೆ ಯಾವುದೇ ರೀತಿ ಬಂದ್ ಆಗಿಲ್ಲ, ಪ್ರತಿಭಟನೆಗಳು ಕೂಡ ಆಗ್ತಾ ಇಲ್ಲ. ಸದ್ಯಕ್ಕೆ ಕರಾವಳಿಗೆ ಈ ಒಂದು ಬಂದ್ನ ಬಿಸಿ ತಟ್ಟಿಲ್ಲ. ಕ್ಯಾಮರಾಮನ್ ರಾಜೇಶ್ ಜೊತೆ ಪೃಥ್ವಿರಾಜ್ ಬೊಮ್ಮನಾಕೆರೆ, ಟಿವಿ ನೈನ್, ಮಂಗಳೂರು.